ನೋಡಿ, ಒಬ್ಬ ಮುಸ್ಲಿಂ ಅಧಿಕಾರಿ ಶಾಸನದ ಬಗ್ಗೆ ಎಷ್ಟು ಅವನಿಗೆ ಕಾಳಜಿ ಇತ್ತು ಅನ್ನೋದಕ್ಕೆ, ಶಾಸನನ ಏನು ಅವನು ಹಾಳು ಮಾಡ್ದಿರಂಗೆ ಮೇಲೆ ಅದನ್ನು ಸಮ ಮಾಡ್ತೀನಿ, ಉರ್ದು ಅಲ್ಲಿ ಶಾಸನ ಆಗ್ತಾನೆ ಅಲ್ಲಿ.
ಹ್ಮ್ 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 ಹ್ಮ್
ಮೈಸೂರು ಮಹಾರಾಜರು ದೈವ ಭಕ್ತರು, ಅದರಲ್ಲಿ ಎರಡು ಮಾತಿಲ್ಲ.
ಹೌದೌದು.
ಅವರು ಮೊದಲು ಮಾಡಬೇಕಾಗಿದ್ದು ಇಲ್ಲಿ ಏನು ಮಾಡಿದ್ರು ಅಂತಂದರೆ, ಇಲ್ಲಿ ಒಂದು ಚಿಕ್ಕ ಕೋಟೆಯನ್ನು ಕಟ್ತಾರೆ.
ಹ್ಮ್ ಹ್ಮ್
ಒಬ್ಬ ಅಧಿಕಾರಿ ಇರ್ತಾರೆ, ಮಲ್ಲರಂಗಯ್ಯ ಅಂತೇಳಿ.
ಹ್ಮ್ ಹ್ಮ್
ಅವರು ಈ ದೇವಸ್ಥಾನನ ಕಟ್ಟೋಣ ಇಲ್ಲಿ ಅಂತ ಹೇಳ್ಬಿಟ್ಟು ಆ ನಂದಿನ ತೆಗೆದು ಈ ಪಕ್ಕಕ್ಕಿಟ್ಟು, ಇದು ಶೈವ ದೇವಸ್ಥಾನ ಆಗಿತ್ತು ಆಗ.
ಹಾಂ ಹ್ಮ್ ಹ್ಮ್
ನಂತರ ಕಾಲದಲ್ಲಿ ವೈಷ್ಣವ ದೇವಾಲಯವಾಗಿ ಮಾರ್ಪಾಡು ಮಾಡ್ತಾರೆ ಇಲ್ಲಿ.
ಹ್ಮ್ ಸರ್, ಇವಾಗ ಬೆಂಗಳೂರು ಹಿಸ್ಟ್ರಿನ ಮಾತಾಡ್ತಾ ಮಾತಾಡ್ಕೊಂಡು ನಾವು ಕೆಂಪೇಗೌಡರು ಇತಿಹಾಸ ಎಲ್ಲ ನೋಡಿ, ಶಿವಾಜಿ ಅವರ ತಂದೆ ಅವರ ಇತಿಹಾಸಕ್ಕೆ ಹೋಗಿ, ಅಲ್ಲಿಂದ ಅವರು
ಹೌದು, ಅವರ ಮಗ ವೆಂಕೋಜಿ.
ಅವರ ಮಗ ವೆಂಕೋಜಿ ಅವರು ತಾಂಜಾವೂರಿಗೆ ಹೋದ್ರು ಅನ್ನೋವರೆಗೂ ನಾವು ಮಾತಾಡಿದ್ವಿ.
ಹೌದು
ಅವ್ರು ತಾಂಜಾವೂರಿಗೆ ಹೋದಂಥ ಸಂದರ್ಭನೇ ಬಳಸ್ಕೊಂಡು ನಮ್ಮ ಔರಂಗಜೇಬ ಯಾವ ಹೇಗೆ ಬೆಂಗಳೂರನ್ನ ಅಕ್ವೈರ್ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ ಅಂತ ಅಂದ್ರಿ.
ಹೌದು ಹೌದು.
ಅದಕ್ಕೋಸ್ಕರ ಇವತ್ತು ಬೆಳಿಗ್ಗೆ ಎದ್ದೇ ಹೊರಟು ಈ ಕಲಾಸಿಪಾಳ್ಯ ಹತ್ರ ಬಂದ್ವಿ, ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಹತ್ರ.
ಹೌದು.
ಅದರಲ್ಲೂ ಇಲ್ಲಿ ಮುಂಚೆ ಒಂದು ನಂದಿ ದೇವಸ್ಥಾನ ಇತ್ತು ಅಂತ ಬೇರೆ ಹೇಳ್ತಾ ಇದ್ರಿ. ಇವಾಗ ನೋಡಿದ್ರೆ ಇದು ಕೋಟೆಗಿಂತ ತುಂಬಾ ದೊಡ್ಡ ದೇವಸ್ಥಾನನೇ ಇದೆ.
ಹೌದು.
ಏನಾಗುತ್ತೆ ಸರ್ ಆಕ್ಚುಲಿ ವೆಂಕೋಜಿ ತಾಂಜಾವೂರಿಗೆ ಹೋದ್ಮೇಲೆ?
ಇಲ್ಲಿ ಯಾರೂ ಇರೋದಿಲ್ಲ, ಅಲ್ಲಿಂದಾನೇ ಇದನ್ನು ಆಡಳಿತ ನಡೆಸ್ತಾ ಇರ್ತಾನೆ ವೆಂಕೋಜಿ.
ಹ್ಮ್
ಈ ಸಂದರ್ಭವನ್ನು ಬಳಸ್ಕೊಂಡು ಔರಂಗಜೇಬಿಗೆ ಗೊತ್ತಾಗುತ್ತೆ, ಇದು ಇಲ್ಲಿ ಯಾರೂ ಆಳ್ತಾ ಇಲ್ಲ, ವೆಂಕೋಜಿ ತಂಜಾವೂರ್ಗೆ ಹೋಗಿದ್ದಾನೆ, ಯಾಕೆ ಹೋಗಿ ವಶಪಡಿಸ್ಕೊಳ್ಳಿ ಅಂತೇಳಿ ಅವರ ಸೇನಾಧಿಪತಿ ಕಾಸಿಂ ಖಾನ್ನ ಇಲ್ಲಿ ಕಳಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಕಾಸಿಂ ಖಾನ್ ಬರ್ತಾನೆ, ಈಸಿಯಾಗಿ ಅವನ ಕೈ ವಶವಾಗುತ್ತೆ.
ಹ್ಮ್
ಇದು ಪೂರ್ತಿ ಬೆಂಗಳೂರು ಮೊಘಲರ ವಶ ಆಗಿ ಅವರ ಅಧಿಕಾರಿ ಅಥವಾ ಸೇನಾಧಿಪತಿ ಕಾಸಿಂ ಖಾನ್ ಇದನ್ನು ಆಳೋದಕ್ಕೆ ಪ್ರಾರಂಭ ಮಾಡ್ತಾನೆ.
ಹ್ಮ್ ಹ್ಮ್ ಪ್ರಾರಂಭಿಸ್ತಾನೆ. ಹ್ಮ್
ಮತ್ತು ಮೊದಲಿಂದನೂ ಗೊತ್ತು ಇದನ್ನು ಮೈಸೂರು ಮಹಾರಾಜರು ತಗೊಳ್ಬೇಕು ಅಂತ ಇದ್ದಾರೆ.
ಹ್ಮ್
ಏನು ಕಷ್ಟ ಕಷ್ಟಪಟ್ಟು ಇಲ್ಲ ಆಳ್ಕೊಂಡು ಈ ಟ್ಯಾಕ್ಸನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಇದು ಬೇಡ, ಹೆಂಗೂ ಮೂರು ಲಕ್ಷ
ಹ್ಮ್
ವರಾಹ ಅಂತ ಹೇಳ್ತಾರೆ ಅಥವಾ ಚಿನ್ನದ ನಾಣ್ಯ ಅಂತ ಹೇಳ್ತಾರೆ. ಅದೇನು ಕಡಿಮೆ ಅಮೌಂಟ್ ಅಲ್ಲ ಅದು.
ಹ್ಮ್
ಹೆಂಗೂ ಈಸಿಯಾಗಿ ಅಷ್ಟು ದುಡ್ಡು ಒಂದೇ ಸತಿ ಬರಬೇಕಾದ್ರೆ ಏನಕ್ಕೆ ಇದನ್ನು ಇಟ್ಕೊಳ್ಳೋಣ ಅಂತೇಳಿ ಔರಂಗಜೇಬ್ ನಿರ್ಧಾರ ಮಾಡ್ತಾನೆ.
ಹ್ಮ್
ಅದೇ ಮೈಸೂರು ಮಹಾರಾಜ ಚಿಕ್ಕ ದೇವರಾಜ ಒಡೆಯರು ಹೆಂಗೂ ಕಾಯ್ತಾ ಇರ್ತಾರೆ ಇದನ್ನು ತಗೊಳೋದಕ್ಕೆ.
ಹ್ಮ್
ಸರಿ ಅಂತ ಹೇಳ್ಬಿಟ್ಟು ಅವನಿಗೆ ಮಾರೋದಕ್ಕೆ ಪ್ರಯತ್ನ ಮಾಡ್ತಾನೆ. ಇದ್ರ ಮಧ್ಯೆ ಈ ಬೆಂಗಳೂರು ಪರಿಸರಕ್ಕೆ ಸಂಬಂಧಪಟ್ಟ ಇನ್ನೊಂದು ಘಟನೆಯನ್ನು ನಾನು ಹೇಳಬೇಕು ಅಂತ ಇದ್ದೀನಿ.
ಹಾಂ ಸರ್.
ಅದು ಈ ಬೆಂಗಳೂರಿಗೆ ಸೇರಿದ್ದ ಬೆಂಗಳೂರು ಸ್ವಲ್ಪ ಹೊರವಲಯದ ದೊಡ್ಡಬಳ್ಳಾಪುರದಲ್ಲಿ ಒಂದು ಸಾವಿರದ ಇನ್ನೂರ ಅರವತ್ತ ಏಳನೇ ಇಸ್ವಿ, ಅದು ಹೊಯ್ಸಳರ ನರಸಿಂಹನ ಕಾಲದ್ದು ಆ ಶಾಸನ ಒಂದಲ್ಲಿತ್ತು.
ಹ್ಮ್ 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 ಹ್ಮ್
ಆ ಶಾಸನದಲ್ಲಿ ರಾಜಘಟ್ಟಕ್ಕೆ ಸೇರಿದ ಒಂದು ದೇವಸ್ಥಾನಕ್ಕೆ ಅಲ್ಲಿ ವ್ಯಾಪಾರ ಸಂಸ್ಥೆಗಳಿರುತ್ತೆ, ಅಯ್ಯಾವಳೆ ಐನೂರು, ನಕರರು, ಈ ಥರ ಅನೇಕ ವ್ಯಾಪಾರ ಸಂಸ್ಥೆಗಳು.
ಹ್ಮ್ ಹ್ಮ್ ಹ್ಮ್
ಅವ್ರು ಏನೇನು ವ್ಯಾಪಾರ ಮಾಡ್ತಾರೋ ಹತ್ತಿಯಿಂದ ಹಿಡಿದು ಅಕ್ಕಿಯಿಂದ ಹಿಡಿದು ಎಲ್ಲ ವಸ್ತುಗಳ ಮೇಲೆ ಸ್ವಲ್ಪ ಟ್ಯಾಕ್ಸನ್ನು ಕೊಡಬೇಕಪ್ಪ ಅಂತ ಹೇಳಿ ಹೇಳ್ತಾರೆ.
ಹ್ಮ್
ಕ್ರಿಸ್ತಶಕ ಸಾವಿರದ ಇನ್ನೂರ ಅರವತ್ತೇಳನೇ ಇಸ್ವಿದದು.
ಹ್ಮ್ ಹ್ಮ್ ಹ್ಮ್
ಹೊಯ್ಸಳ ನರಸಿಂಹ ಆಳ್ತಾ ಇರ್ತಾನೆ.
ನರಸಿಂಹ ಅವ್ರ ಕಾಲದ.
ಆ ಸಮಯದಲ್ಲಿ ಈ ರಾಜಘಟ್ಟದಲ್ಲಿರೋ ಒಂದು ದೇವಸ್ಥಾನಕ್ಕೆ ಅಲ್ಲಿ ಟ್ಯಾಕ್ಸ್ ಕಲೆಕ್ಟ್ ಮಾಡಿ ವ್ಯಾಪಾರಸ್ಥರಿಂದ, ವ್ಯಾಪಾರ ಸಂಸ್ಥೆಗಳ ಒಂದು ಸಂಘ ಇರುತ್ತೆ, ತುಂಬ ಅದು ಗಂಗರ ಕಾಲದಿಂದ ಇರುವಂಥದ್ದು, ಅಯ್ಯಾವಳೆ ಐನೂರು ಅಂತೇಳಿ,
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಈ ಥರ ಅನೇಕ ವ್ಯಾಪಾರ ಸಂಸ್ಥೆಗಳಿರುತ್ತೆ.
ಹ್ಮ್ ಹ್ಮ್
ಅವರು ಕಲೆಕ್ಟ್ ಮಾಡಿ ಆ ದೇವಸ್ಥಾನದ ಪೂಜೆ ಪುನಸ್ಕಾರಗಳೆಲ್ಲ ನಡೀಬೇಕು ಅಂತ ಹೇಳ್ಬಿಟ್ಟು ಒಂದು ಶಾಸನ ಹಾಕಿರೋದು, ಒಂದು ಶಾಸನ ಅಲ್ಲಿತ್ತು.
ಹ್ಮ್ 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 ಹ್ಮ್
ಈ ಮೊಘಲರ ಅಧಿಕಾರಿ ಈ ದೊಡ್ಡಬಳ್ಳಾಪುರನ ಆಳಬೇಕಾದ್ರೆ ಆತನಿಗೆ ಕೋಟೆ ಎಲ್ಲ ಸ್ವಲ್ಪ ರಿಪೇರಿ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾನೆ.
ಹ್ಮ್ ಬೆಂಗಳೂರು ಕೋಟೆನ?
ಅಲ್ಲಲ್ಲಲ್ಲ, ದೊಡ್ಡಬಳ್ಳಾಪುರ ಕೋಟೆನ ಕೋಟೆನ ಆ ಕೋಟೆ ರಿನೋವೇಷನ್ ಮಾಡಬೇಕಾದ್ರೆ ಕಲ್ಲುಗಳು ತಗೊಂಡು ಬಂದಾಗ ಈ ಶಾಸನ ಎಲ್ಲೋ ಬಿದ್ದಿರುತ್ತೆ.
ಅಲ್ಲಿ ದೊಡ್ಡಬಳ್ಳಾಪುರ ಕೋಟೆನ ಹ್ಮ್ ಹ್ಮ್
ಅದಾಗಿ ಸುಮಾರು ಮುನ್ನೂರು ವರ್ಷಗಳ ಆಗ್ಬಿಟ್ಟ ಮೇಲೆ ಆ ಶಾಸನ ಎಲ್ಲೋ ಒಂದು ಕಡೆ ಬಿದ್ದಿರುತ್ತೆ ಅನಾಥವಾಗಿ ಒಂದು ದೇವಸ್ಥಾನದ ಹತ್ರ.
ಹ್ಮ್
ಅದನ್ನು ತಂದು ಕೋಟೆ ಕಟ್ಟಬೇಕು ಅಂತ ನೋಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ನೋಡಿ, ಒಬ್ಬ ಮುಸ್ಲಿಂ ಅಧಿಕಾರಿ ಶಾಸನದ ಬಗ್ಗೆ ಎಷ್ಟು ಅವನಿಗೆ ಕಾಳಜಿ ಇತ್ತು ಅನ್ನೋದಕ್ಕೆ, ಈಗ ಎಷ್ಟೋ ಶಾಸನನ ನಾವು ಕಳ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹೌದೌದು.
ಒಂದು ಇನ್ನೂರು ಮುನ್ನೂರು ವರ್ಷಗಳ ಹಿಂದೆ ಹಾಕಿರೋ ಶಾಸನ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ.
ಹೌದು ಹೌದು.
ಆದರೆ ಆಗ ಒಬ್ಬ ಮುಸ್ಲಿಂ ಅಧಿಕಾರಿಗೆ ಆ ಶಾಸನದ ಬಗ್ಗೆ ಕಾಳಜಿ ವಹಿಸಿ, ಏ ಇದೇನೋ ಬರೆದಿದ್ದಾರೆ, ಇದನ್ನು ನಾವು ಹಾಳು ಮಾಡೋದು ಬೇಡ ಅಂಥೇಳಿ ಅವನು ಇನ್ನೊಂದು ಕೆಲಸ ಮಾಡ್ತಾನೆ.
ಹ್ಮ್
ಏನಪ್ಪ ಅಂತಂದರೆ, ನಾವು ಸಾಮಾನ್ಯವಾಗಿ ಒಂದು ಶಾಸನದಲ್ಲಿ ಮೇಲ್ಭಾಗದಲ್ಲಿ ಕೆಲವು ಶಿಲ್ಪಗಳನ್ನೆಲ್ಲ ಹಾಕಿರ್ತೀವಿ, ಇದನ್ನು ಹಾಕಿರ್ತೀವಿ.
ಅದೇ ದೈವನ ಆದಂಗೆ ಶೈವ ಅಥವಾ ವೈಷ್ಣವ.
ಬೇರೆ ಶಾಸನನ ಏನು ಅವನು ಹಾಳು ಮಾಡ್ದಿರಂಗೆ ಮೇಲೆ ಅದನ್ನು ಸಮ ಮಾಡ್ತೀನಿ.
ಹ್ಮ್ ಹ್ಮ್
ಉರ್ದು ಅಲ್ಲಿ ಶಾಸನ ಹಾಕ್ತಾನೆ ಅಲ್ಲಿ.
ಹ್ಮ್ ಹ್ಮ್ ಏನಂತ ಆಗ್ತಾನೆ ಸರ್?
ಔರಂಗಜೇಬನ ಆಡಳಿತ ಅವಧಿಯಲ್ಲಿ ಅಲ್ಲಿನ ಅಧಿಕಾರಿ ಹೆಸರಾಗ್ತಾನೆ.
ಹ್ಮ್
ಆಗ ಈ ಕಲ್ಲು ಈ ಒಂದು ದೇವಸ್ಥಾನದ ಹತ್ರ ಅನಾಥವಾಗಿ ಬಿದ್ದಿತ್ತು.
ಹ್ಮ್
ಇದರಲ್ಲಿ ಶಾಸನ ಇರೋದ್ರಿಂದ ಇದನ್ನು ಹಾಳು ಮಾಡೋದು ಬೇಡ ಅಂತೇಳಿ ಉರ್ದುವಿನಲ್ಲಿ ಆ ಶಾಸನನ ತಂದು ನೋಡ್ತಾನೆ.
ಹ್ಮ್ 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 ಹಾಂ
ಅವನಿಗೂ ಅದು ಗೊತ್ತಾಗೋದಿಲ್ಲ, ಏನು ಬರೆದಿದ್ದಾರೆ ಏನು ಅಂತ ಗೊತ್ತಾಗೋದಿಲ್ಲ.
ಹ್ಮ್
ಆದರೆ ಇದು ಯಾವುದೋ ಒಂದು ವಿಷಯನ ಇಲ್ಲಿ ಬರೆದಿದ್ದಾರೆ, ಇದನ್ನು ಹಾಳು ಮಾಡಬಾರ್ದು ಅನ್ನೋ ಥರ ಯೋಚನೆ ಮಾಡ್ತಾನೆ.
ಅಷ್ಟು ಮಾತ್ರ ಗೊತ್ತಾಗುತ್ತೆ ಅವನಿಗೆ.
ಗೊತ್ತಾಗುತ್ತೆ. ಈಗಲೂ ಜನ ನಮ್ಮ ಶಾಸನಗಳನ್ನ ಯಾವ್ಯಾವುದೋ ರೀತಿ ಅನ್ಕೊತಾ ಇದ್ದಾರೆ. ಅದನ್ನು ಬಿಟ್ಟು ಒಂದು ಶಾಸನ ಅಂದರೆ ಒಂದು ವಿಷಯನ ತಿಳಿಸೋ ಒಂದು ಆಕರ ಅದು ಅಂತೇಳ್ಬಿಟ್ಟು ನಾವು ಅರ್ಥ ಮಾಡ್ಕೊಳ್ಬೇಕು.
ಹೌದೌದು ಹೌದು.
ಈ ಥರ ಒಬ್ಬ ಅಧಿಕಾರಿಗೆ ಆ ರೀತಿ ಅನಿಸಿದ್ರೆ ನಾವು ಜನಸಾಮಾನ್ಯರು ಕೂಡ ಶಾಸನನ ಆ ಥರ ಉಳಿಸ್ಕೊಂಡು ಹೋಗಬೇಕು. ಆಗ ಉಳಿಸಿರೋದಕ್ಕೆ ಈಗ ಎಂತಹ ಇತಿಹಾಸ ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್
ಸಾವಿರದ ಇನ್ನೂರ ಅರವತ್ತೇಳಲ್ಲಿ ಈಗಿನ ಕಾಲಘಟ್ಟ ಇಲ್ಲಿ ಆಗಿನ ಇತಿಹಾಸ ಎಲ್ಲ ಅದರಲ್ಲಿ ಹೇಳ್ತಾ ಬಂತು.
ಹೌದೌದು ಹೌದು.
ಆದರೆ ಅವನು ಮಾಡಿರೋ ಕೆಲಸನೂ ಅದರಲ್ಲಿ ಏನು ಮಾಡ್ದ ಅಂತಂದರೆ, ಮೇಲೆ ಲೆವೆಲ್ ಮಾಡಿದ್ದಾನೆ, ಅಲ್ಲಿ ಏನಿತ್ತು ಅನ್ನೋದು ನಮಗಿನ್ನ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಲೆವೆಲ್ ಮಾಡಿ ಶಾಸನ ನಾವು ಕನ್ನಡದಲ್ಲಿ ಈ ಕಡೆಯಿಂದ ಬರೆದಿದ್ದೀವಿ, ಅವರು ಉರ್ದುವಲ್ಲಿ ಬಲಗಿಂದ ಎಡಕ್ಕೆ ಈ ಥರ ಶಾಸನ ಇಂಥ ಕಡೆ ಕಾಣಿಸ್ತು, ಅದನ್ನು ತಂದಿದ್ದೀವಿ.
ಹ್ಮ್ ಹ್ಮ್
ಈಗ ಔರಂಗಜೇಬನ ಆಡಳಿತ ಇತ್ತು, ಅಲ್ಲಿ ಅಧಿಕಾರಿಯ ಹೆಸರು ಅದರಲ್ಲಿ ಬರೆದಿದ್ದಾನೆ.
ಹ್ಮ್
ಇದರಲ್ಲಿ ಈ ಶಾಸನನ ನಾವು ಆ ದೇವಸ್ಥಾನದಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿದ್ದೀವಿ ಅಂತೇಳಿ ಉರ್ದುವಿನಲ್ಲಿ ಶಾಸನ ಹಾಕ್ಸಿದ್ದಾನೆ ಈ ಔರಂಗಜೇಬನ ಆಡಳಿತ ಅವಧಿಯಲ್ಲಿ
ಹ್ಮ್ ಆ ಅವಧಿಯಲ್ಲಿ ಆತ ಹಾಕ್ಸಿರುವಂಥದ್ದು.
ಹಾಕ್ಸಿರ್ತಾನೆ.
ಹ್ಮ್ ಹ್ಮ್
ಇದು ಈ ಶಾಸನ ಏನಕ್ಕೆ ಹೇಳಿದೆ ಅಂತಂದರೆ, ಈಗ ಔರಂಗಜೇಬು ಈ ಕಾಸಿಂ ಖಾನನ್ನು ಇಲ್ಲಿಂದ ಬಿಟ್ಟು ಬೇರೆ ಕಡೆ ಕಳಿಸಿ ಇದನ್ನು ಮೈಸೂರು ಮಹಾರಾಜರಿಗೆ ಒಪ್ಪಿಸ್ತಾನೆ.
ಹ್ಮ್ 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 ಹ್ಮ್
ವ್ಯಾಪಾರ ಸಂಸ್ಥೆಗಳಿರುತ್ತೆ, ಅಯ್ಯಾವಳೆ ಐನೂರು ಅಂತ ಹೇಳಿದೆ, ಅದು ದೊಡ್ಡ ವ್ಯಾಪಾರ ಸಂಸ್ಥೆ, ಇಡೀ ರಾಜ್ಯ ದೇಶದಲ್ಲೇ ಇದ್ದಿದ್ದು ದೊಡ್ಡ ವ್ಯಾಪಾರ ಸಂಸ್ಥೆ ಸಂಸ್ಥೆ ಅದೊಂದು ಸಂಘ.
ಹ್ಮ್ ಹ್ಮ್
ಇವು ಅದರ ಅಡಿಯಲ್ಲಿ ಚಿಕ್ಕ ಚಿಕ್ಕ ವ್ಯಾಪಾರಿಗಳೆಲ್ಲ ಬರ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಅವರು ಹೇಳಿದೆ ಶಾಸನ ಅದು.
ಓಕೆ ಓಕೆ ಅವ್ರು
ಅಲ್ಲಿ ಅವರು ವ್ಯಾಪಾರ ಮಾಡೋ ಒಂದೊಂದು ಐಟಮ್ ಮೇಲೆ ಸ್ವಲ್ಪ ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಆ ದುಡ್ಡನ್ನು ದೇವಸ್ಥಾನಕ್ಕೆ ದಾನ ಕೊಟ್ಟಿದ್ದಾರೆ.
ಹ್ಮ್ ಅಂದ್ರೆ ನೀವೀಗ ಹೇಳ್ತಾ ಇರುವಂತ ಒಂದು ಮ- ಸಂಸ್ಥೆ ಇವತ್ತಿನ ಪ್ರಕಾರ ಹೋದ್ರೆ ಒಂದು ಕಂಪನಿ ಅಂತ ನಾವೇನ್ ಕರಿತೀವಿ,
ಒಂದು ಸಂಘ ಅಂತ ಹೇಳ್ಬೋದು, ವ್ಯಾಪಾರ ಸಂಘ. ಇವಾಗ ನೀವು ಎಲ್ಲ ಕಡೆ ನೋಡಿ, ಒಂದು ಇಪ್ಪತ್ತು ಒಂದು ಅಂಗಡಿಗಳಿದ್ರೆ ಅವರೇ ಒಂದು ಸಂಘ ಮಾಡ್ಕೊತಾರೆ.
ಒಂದು ಸಂಘ ಮಾಡ್ಕೊಂಡಿರ್ತಾರೆ.
ಆ ರೀತಿ ಇಡೀ ಇಡೀ ದೇಶದಲ್ಲೇ ಇದ್ದಿದ್ದು ಒಂದು ವ್ಯಾಪಾರ ಸಂಘ ಅದು,
ಹ್ಮ್ ಹ್ಮ್. ಇಡೀ ದೇಶಾದ್ಯಂತ ಇದ್ದಂಥ ನಮ್ಮ ನಮ್ಮ ಕನ್ನಡದ ಒಂದು ಸಂಘ ಅದು.
ದೇಶಾದ್ಯಂತ ಇತ್ತು ಸಂಘ ಅದು.
ಆ ಸಂಘದಲ್ಲಿ ಒಂದು ಸ್ವಲ್ಪ ಅವರಿಗೆ ಒಂಚೂರು ಆ ಇದನ್ನ ಹೆಚ್ಚೆ ಮಾಡಿ ತೆರಿಗೆಯನ್ನ, ಆ ತೆರಿಗೆ ಹಣದಲ್ಲಿ ಹ್ಮ್
ತೆರಿಗೆನ ವಸೂಲಿ ಮಾಡಬಹುದು, ಒಂದು ವ್ಯಾಪಾರಸ್ಥರಿಗೆ ಒಂದು ಅವರ ಯಾವ ರೀತಿ ವ್ಯಾಪಾರ ಮಾಡೋ ಸಲಹೆಗಳು ಕೊಡ್ಬೋದು ಅಂತಹ ಒಂದು ಸಂಸ್ಥೆ ಅದು.
ಸೂಪರ್.
ಅವರು ಅಲ್ಲಿ ಕಲೆಕ್ಟ್ ಮಾಡಿ ಅದನ್ನು ದೇವಸ್ಥಾನಕ್ಕೆ ದಾನ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಆ ಶಾಸನ ಅದೇ ಕಾಲಘಟ್ಟದಲ್ಲೇ ಇರೋದು. ಈ ರೀತಿ ಆ ವ್ಯಾಪಾರ ಸಂಘ ಈ ಸಣ್ಣ ಪುಟ್ಟ ವ್ಯಾಪಾರದಿಂದ ಹಣನ ಕಲೆಕ್ಟ್ ಮಾಡಿ ಅವರು ಉಪಯೋಗಿಸ್ಕೊತ ಇಲ್ಲ, ಒಂದು ದೇವಸ್ಥಾನಗಳಿಗೆ ಇವೆಲ್ಲ ಉಪಯೋಗದ ಕೆಲಸಗಳು ಅವರು ಮಾಡ್ತಾಯಿದ್ರು.
ಹ್ಮ್
ಆ ರೀತಿ ಜನೋಪಯೋಗಿ ಕೆಲಸಗಳು, ದೇವಸ್ಥಾನಗಳು, ಅವರು ಪೂಜೆ ಪುನಸ್ಕಾರಕ್ಕೆಲ್ಲ ದಾನಗಳು ಕೊಡ್ತಾಯಿದ್ರು.
ಜನೋಪಯೋಗಿ ಕೆಲಸ. ಹ್ಮ್
ಈ ರೀತಿ ಆಗಿರೋ ಶಾಸನ ಆಗಿನ ಮುಸ್ಲಿಂ ಅಧಿಕಾರಿಗಳು ಸಂರಕ್ಷಣೆ ಮಾಡಿ ಮತ್ತು ಅದರ ಮೇಲೆ ಒಂದು ಶಾಸನ ಬರೆದಿದ್ದಾರೆ.
ಹ್ಮ್ ಹ್ಮ್
ಇದು ಭಾರಿ ಅಪರೂಪದಲ್ಲಿ ಅಪರೂಪವಾದ ಶಾಸನ ಅದು
ಕನ್ನಡ ಮತ್ತೆ ಉರ್ದು ಇರೋ.
ಉರ್ದುವಿನಲ್ಲಿ.
ಓಕೆ.
ಮತ್ತು ಇದು ಅದೇ ಕಾಲಘಟ್ಟದಲ್ಲಿ ಔರಂಗಜೇಬು ಇದೆಲ್ಲ ಬೇಡ ಅಂತೇಳಿ ಅಧಿಕಾರಿಗಳನ್ನೆಲ್ಲ ಬೇರೆ ಕಳಿಸಿ ಪೂರ್ತಿಯಾಗಿ ಈ ಬೆಂಗಳೂರನ್ನು ಮೂರು ಲಕ್ಷ ಪಗೋಡ, ಅಂದರೆ ಆಗಿನ ಕಾಯಿನಿಗೆ ಪಗೋಡ ಅಂತ ಕರೀತಾ ಇದ್ರು, ಆ ಮೂರು ಲಕ್ಷನ ತಗೊಂಡು ಮೈಸೂರು ಮಹಾರಾಜರಿಗೆ ವಹಿಸ್ತಾರೆ.
ಹ್ಮ್ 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 ಅಲ್ಲಿಂದ ಮತ್ತೆ ಬೆಂಗಳೂರು ಮೈ ಮೈಸೂರು ರಾಜ ಕೈಗೆ ಬರುತ್ತೆ.
ಮೈಸೂರು ಮಹಾರಾಜರ ಆಡಳಿತಕ್ಕೆ ಬರುತ್ತೆ. ಆವಾಗ ಇದ್ದಿದ್ದು ನಾನು ಮೊದಲೇ ಹೇಳ್ದಂಗೆ ಈಗ ನಾವಿರೋ ಜಾಗ ಇದು ಕೋಟೆ,
ಹ್ಮ್
ಪಕ್ಕದಲ್ಲಿ ಪೇಟೆ, ಇಷ್ಟೇ ಆಗಿನ ಬೆಂಗಳೂರು.
ಹ್ಮ್ ಹ್ಮ್ ಹ್ಮ್
ಮತ್ತು ಹೇಳಿದೆ ಅಲ್ಲಲ್ಲಿ ಅಲ್ಲಲ್ಲಿ ಹಳ್ಳಿಗಳಿತ್ತು ಹಳ್ಳಿಗಳಿತ್ತು ಕೃಷಿ ಭೂಮಿಗಳಿತ್ತು, ಆಗಲೇ ಕೆರೆಗಳು ಕಟ್ಟಿಸಿದ್ರು.
ಹಳ್ಳಿಗಳಿತ್ತು, ಕೃಷಿ ಭೂಮಿಗಳಿತ್ತು, ಕೃಷಿ ಜನಗಳಿದ್ರು. ಹ್ಮ್
ಇದು ಸಂಪದ್ಭರಿತ ಈ ಬೆಂಗಳೂರನ್ನು ಮೈಸೂರು ಮಹಾರಾಜರು ತಗೊಂತಾರೆ.
ಹ್ಮ್
ಮೈಸೂರು ಮಹಾರಾಜರು ದೈವ ಭಕ್ತರು, ಅದರಲ್ಲಿ ಎರಡು ಮಾತಿಲ್ಲ.
ಹೌದೌದು.
ಅವರು ಮೊದಲು ಮಾಡಬೇಕಾಗಿದ್ದು ಇಲ್ಲಿ ಏನು ಮಾಡಿದ್ರು ಅಂತಂದರೆ, ಇಲ್ಲಿ ಒಂದು ಚಿಕ್ಕ ಕೋಟೆಯನ್ನು ಕಟ್ತಾರೆ.
ಹ್ಮ್ ಹ್ಮ್
ಮೊದಲೇ ಒಂದು ಮಣ್ಣಿನ ಕೋಟೆ ಕೆಂಪೇಗೌಡರ ಕಾಲದಲ್ಲೇ ಇದ್ದಿದ್ದು, ಇವರು ಇನ್ನೊಂದು ಎಕ್ಸ್ಟೆಂಡ್ ಮಾಡಿ ಇನ್ನೊಂದು ಕೋಟೆಯನ್ನು ಇಲ್ಲಿ ಕಟ್ತಾರೆ.
ಹ್ಮ್ ಹ್ಮ್
ಅದರ ಒಳಗಡೆ ಅವರು ಬಂದು ವಾಸ ಇರೋದಕ್ಕೆ ಎಲ್ಲನೂ ಸೌಕರ್ಯಗಳು ಮಾಡ್ಕೊಂಡಿರ್ತಾರೆ ಮೈಸೂರು ಮಹಾರಾಜರು.
ಮೈಸೂರು ರಾಜರು.
ಆವಾಗ ಈ ಕೋಟೆ ಪೇಟೆ ಇಷ್ಟು ಮಾತ್ರ ಬೆಂಗಳೂರಾಗಿತ್ತು.
ಹ್ಮ್
ಜೊತೆಗೆ ಔಟ್ಸ್ಕರ್ಟ್ಸ್ ಅಂತಂದರೆ ಬೇರೆ ಹಳ್ಳಿಗಳು ಎಲ್ಲನೂ ಇತ್ತು.
ಹಳ್ಳಿಗಳು, ಕೃಷಿ ಭೂಮಿ ಅದೆಲ್ಲ ಮಾಮೂಲಿಯಾಗಿತ್ತು
ಇದೆಲ್ಲ ಆಗಿನ ಕಾಲದಲ್ಲಿತ್ತು. ಆಗ ಇದೇ ಜಾಗದಲ್ಲಿ ಒಂದು ಚಿಕ್ಕ ನಂದಿ ದೇವಸ್ಥಾನ ಇರುತ್ತೆ.
ಈ ಜಾಗದಲ್ಲಿ.
ಇದೇ ಜಾಗ ಈಗ ಎಲ್ಲಿ ನಾವು ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ನೋಡ್ತಾ ಇದ್ದೀವೋ ಇಲ್ಲಿ ಒಂದು ನಂದಿಯ ದೇವಸ್ಥಾನ ಇರುತ್ತೆ.
ಹಾಂ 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 ಹಾಂ
ಸ್ವಲ್ಪ ಹಿಂದೆ ಕಟ್ಟಿರ್ತಾರೆ, ಎಲ್ಲ ಪಾಳು ಬಿದ್ದಿರುತ್ತೆ. ಇದನ್ನು ಅವಾಗ ಒಬ್ಬ ಅಧಿಕಾರಿ ಇರ್ತಾರೆ, ಮಲ್ಲರಂಗಯ್ಯ ಅಂತೇಳಿ.
ಹ್ಮ್ ಹ್ಮ್
ಅವರು ಈ ದೇವಸ್ಥಾನನ ಕಟ್ಟೋಣ ಇಲ್ಲಿ ಅಂತ ಹೇಳ್ಬಿಟ್ಟು ಆ ನಂದಿನ ತೆಗೆದು ಈ ಪಕ್ಕಕ್ಕಿಟ್ಟು, ಇದು ಶೈವ ದೇವಸ್ಥಾನ ಆಗಿತ್ತು ಆಗ.
ಹಾಂ ಹ್ಮ್ ಹ್ಮ್
ನಂತರ ಕಾಲದಲ್ಲಿ ವೈಷ್ಣವ ದೇವಾಲಯವಾಗಿ ಮಾರ್ಪಾಡು ಮಾಡ್ತಾರೆ ಇಲ್ಲಿ.
ಹ್ಮ್ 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 ಇದು ಎಲ್ಲಿ ಉಲ್ಲೇಖ ಇದೆ ಸರ್?
ಇದು ಅನೇಕ ಕಡೆ ಉಲ್ಲೇಖ ಇದೆ.
ಹ್ಮ್
ಬಖೈರು ಅಂತ, ಬೆಂಗಳೂರಿನ ಬಖೈರು ಅನ್ನೋ ಕಡೆ ಉಲ್ಲೇಖ ಇದೆ.
ಹ್ಮ್ ಹ್ಮ್
ಮತ್ತು ಇತಿಹಾಸದಲ್ಲೂ ಇದೆಲ್ಲ ಬರುತ್ತೆ, ಮೈಸೂರು ಮಹಾರಾಜರ ಇತಿಹಾಸದಲ್ಲೂ ಇದು ಉಲ್ಲೇಖ ಇರುತ್ತೆ.
ಹ್ಮ್ ಹ್ಮ್
ಆ ನಂದಿನ ಪಕ್ಕಕ್ಕಿಟ್ಟು ಇಲ್ಲಿ ಭವ್ಯವಾದ ವೆಂಕಟರಮಣ ಸ್ವಾಮಿ ವೈಷ್ಣವ ದೇವಾಲಯನ ಅವರು ನಿರ್ಮಿಸ್ತಾರೆ.
ಹ್ಮ್
ಅವರ ಅಧಿಕಾರಿಯಾಗಿದ್ದರು ಮಲ್ಲರಂಗಯ್ಯ ಅಂತೇಳಿ.
ಸೂಪರ್. ಹ್ಮ್ ಹ್ಮ್
ಆಗ ಚಿಕ್ಕದೇವರಾಜ ಒಡೆಯರು ರಾಜರಾಗಿದ್ದರು.
ಅಂದ್ರೆ ಮೈ ಬೆಂಗಳೂರು ಮೈಸೂರು ಮಹಾರಾಜರ ಸುಪುರ್ದಿಗೆ ಬಂದ ನಂತರ ಅವರು ಮೊದಲು ಇಲ್ಲಿದ್ದ ಒಂದು ನಂದಿ ದೇವಸ್ಥಾನವನ್ನ, ಪಾಳು ಬಿದ್ದಂಥ ನಂದಿ ದೇವಸ್ಥಾನವನ್ನ ಹಾಗೆ ಇರಿಸ್ಕೊಂಡು ಪಕ್ಕದಾಗೆ ಜೊತೆಗೆ ಇಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಕಟ್ಟಿದ್ರು, ಅವೇ ವೆಂಕಟೇಶ್ವರ ದೇವಸ್ಥಾನ.
ಹ್ಞೂ ಅದು ಪಾಳು ಬಿದ್ದಿತ್ತು ಆಗ. ಹಾಂ, ಪಕ್ಕದಲ್ಲಿ ಅದನ್ನು ಇಟ್ಟು ಅದೇ ಜಾಗದಲ್ಲಿ ಇದು ಕಟ್ತಾರೆ. ಆಗ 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 ಇಲ್ಲೇ ಮಾಮೂಲು ಪೇಟೆ ಅಂತ ಇದೆ. ಆಗ ಪೇಟೆಗಳಲ್ಲಿ ಮಾಮೂಲು ಪೇಟೆ ಅನ್ನೋದು ಒಂದು.
ಹ್ಮ್ ಹ್ಮ್
ಅಲ್ಲಿ ಶೈವ ವ್ಯಾಪಾರಿಗಳು ಸ್ವಲ್ಪ ಜನ ಇದ್ದರು.
ಹ್ಮ್
ಅವ್ರು ಏನು ಮಾಡ್ತಾರೆ ಅಂದರೆ, ಸುಮ್ಮನೆ ನಂದಿನೇ ಯಾಕೆ ಇದು ಮಾಡ್ತಾರೆ, ನಮ್ಮ ಕೊಡಿ ಸಮಯ ನಾವಲ್ಲಿ ದೇವಸ್ಥಾನ ಕಟ್ತೀವಿ ಅಂತ ಹೇಳ್ತಾರೆ.
ಹ್ಮ್
ಆ ನಂದಿನ ತಗೊಂಡೋಗಿ ಮಾಮೂಲು ಪೇಟೆಯಲ್ಲಿ ದೇವಸ್ಥಾನ ಕಟ್ತಾರೆ.
ಹ್ಮ್ ಹ್ಮ್ ಇವ ಇಲ್ಲಿಂದ ಹೋಗಿರುವಂತಹ ನಂದಿ ಅಲ್ಲಿದೆ.
ಈಗಲೂ ಆ ದೇವಸ್ಥಾನ ಇದೆ, ನಂದಿ ಅಲ್ಲಿದೆ. ಅದಕ್ಕೆ ಆ ಜಾಗದಲ್ಲಿ ಬೆಳ್ಳಿ ಬಸವ ಅಂತ ಕರೀತಾರೆ.
ಹ್ಮ್ ಹ್ಮ್
ಅದು ಈಗ ರಸ್ತೆ ಮಧ್ಯಭಾಗ ಆಗೋಯ್ತು. ಆದರೂ ಆ ದೇವಸ್ಥಾನನ ಕೆಡವುದಿರಂಗೆ ಅದ್ರ ಸುತ್ತು ದಾರಿ ಮಾಡಿದ್ದಾರೆ.
ದಾರಿ ಮಾಡಿ
ಅದು ರಸ್ತೆಯ ಮಧ್ಯಭಾಗದಲ್ಲಿದೆ. ಈಗಲೂ ಅಲ್ಲಿ ನಾವು ಆ ದೇವಸ್ಥಾನ ನೋಡ್ಬೋದು.
ಮಾಮೂಲ್ ಪೇಟೆಯಲ್ಲಿ ಅದು ನೋಡ್ಬೋದು. ಮಾಮೂಲ್ ಪೇಟೆ ಅನ್ನೋದು ಏನಕ್ಕೆ ಬಂತು ಸರ್ ಹೆಸರು? ಏನದು ಮಾಮೂಲ್ ಪೇಟೆ ಅಂದ್ರೆ ಅಲ್ಲೇನು ನಡೀತಾ ಇತ್ತು ಸರ್?
ಈಗ ವ್ಯಾಪಾರ ನಾನು ಹೇಳಿದ್ನಲ್ಲ, ಅನೇಕ ಪೇಟೆಗಳಲ್ಲಿ ಅದು ಮಾಮೂಲು ಪೇಟೆನೂ ಒಂದು.
ಪೇಟೆಗಳು. ಹ್ಮ್
ಅದು ಹೆಸರು ಹೆಂಗೆ ಬಂತು ಅನ್ನೋದು ನೋಡಬೇಕು, ಮುಂದೆ ಮಾತಾಡೋಣ.
ಮುಂದೆ ಮಾತಾಡೋಣ. ಸರಿ.
ಸರಿ, ಅದಾದ ನಂತರ ಇಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಏನೋ ಕಟ್ಟಿದ್ರು.
ಹ್ಮ್
ಆಗ ಸರಿ, ಇದರ ದೇವಸ್ಥಾನ ಇನ್ನಷ್ಟು ಕಟ್ಟಡ ಕಟ್ಟಬೇಕಾಗಿದೆ, ಇನ್ನಷ್ಟು ಇದನ್ನು ಇಂಪ್ರೂವ್ ಮಾಡಬೇಕಾಗಿದೆ, ಪೂಜೆ ಪುರಸ್ಕಾರಗಳು ಇನ್ನಷ್ಟು ವಿಸ್ತಾರ ನಡ್ಕೊ ಕಾಲ ಕಾಲಕ್ಕೂ ನಡ್ಕೊಂಡು ಹೋಗಬೇಕು.
ಹ್ಮ್ ಹ್ಮ್
ಅದಕ್ಕೆ ಏನು ಮಾಡೋದು? ಅವಾಗ ಏನು ಮಾಡ್ತಾರೆ ಅಂದರೆ, ಮೈಸೂರು ಮಹಾರಾಜರು ಈ ದೇವಸ್ಥಾನಕ್ಕೋಸ್ಕರ ಸಾವಿರದ ಏಳುನೂರ ಐದರಲ್ಲಿ ಒಂದು ಶಾಸನನ ಹಾಕಿಸ್ತಾರೆ.
ಹ್ಮ್ ಹ್ಮ್
ಈ ದೇವಸ್ಥಾನಕ್ಕೆ ನಿರಂತರವಾಗಿ ನಡೆಯೋದಕ್ಕೆ ಏನು ಮಾಡಬೇಕು ಅಂತ ಒಂದು ಶಾಸನ ಹಾಕ್ತಾರೆ. ಆ ಶಾಸನದ ಹತ್ರ ಈಗ ಹೋಗೋಣ.
ಹ್ಮ್
ಆ ಶಾಸನದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ.
ಆಯ್ತು, ಸರಿ ಸರ್, ಆಯ್ತು ಹೋಗೋಣ. ಇದೇನಾ ಸರ್ ಆ ಶಾಸನ?
ಇದೇ ಶಾಸನ, ಆದರೆ ಇದು ಒರ್ಜಿನಲ್ ಅಲ್ಲ.
ಹ್ಮ್
ಒರ್ಜಿನಲ್ಲು ಕೊತ್ತನೂರ ದೇವಸ್ಥಾನದ ಒಳಗಡೆ ಇದೆ.
ಹ್ಮ್
ಇದನ್ನು ನನ್ನ ಆತ್ಮೀಯ ಗೆಳೆಯರಾದ ಉದಯ್ ಕುಮಾರ್ ಇದನ್ನು ಮಾಡಿಸಿದ್ದು.
ಹ್ಮ್
ಮತ್ತು ಇಲ್ಲೊಂದು ಕಾರ್ಯಕ್ರಮನೂ ಮಾಡಿಸಿ ಇದನ್ನು ರಿಪ್ಲಿಕಾ ಇದು ಮಾಡಿ ಇಲ್ಲಿ ಕೊಟ್ಟಿರೋದು.
ಹ್ಮ್ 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 ಹ್ಮ್
ಇದನ್ನು ಕೆತ್ತಿದವರು ನನ್ನ ಆತ್ಮೀಯ ಗೆಳೆಯ ಭೃಗು ಅಂತೇಳಿ.
ಭೃಗು.
ನಾವು ಅವರು ಒಂದೇ ಶಾಸನ ತರಗತಿಯಲ್ಲಿ ಜೊತೆಯಾಗಿ ಓದಿದ್ದೀವಿ.
ಹಾಂ ಹಾಂ ಹಾಂ
ಅವನು ಇದನ್ನು ಎಲ್ಲ ಮಾಡಿರೋದು.
ಹ್ಮ್ ಹ್ಮ್
ಮತ್ತು ಇದರಲ್ಲಿ ಇನ್ನೊಂದು ಬೆಂಗಳೂರಿನ ಪ್ರಸ್ತಾಪ ಬರುತ್ತೆ.
ಹ್ಮ್
ಈ ಆಗ ಮೈಸೂರು ರಾಜಧಾನಿ ಆಗಿರಲಿಲ್ಲ.
ಹ್ಮ್
ಈ ಚಿಕ್ಕದೇವರಾಜ ಕಾಲಕ್ಕೆ ನಂತರ ಮೈಸೂರಿಗೆ ಬದಲಾಯಿತು.
ಹ್ಮ್
ಆಗ ಶ್ರೀರಂಗಪಟ್ಟಣದಲ್ಲಿ ಇವರು ಆಡಳಿತ ನಡೆಸ್ತಾ ಇರೋದು.
ಅದೇ ಮೊದಲನೇ ರಾಜಧಾನಿ.
ಹಾಂ, ಆಗ ನೋಡಿ, ಶ್ರೀರಂಗಪಟ್ಟಣದಲ್ಲೂ ಸಿಂಹಾಸೂಢನ ರೂಢರಾಗಿ ಸಾಮ್ರಾಜ್ಯವನ್ನು ಆಳುತ್ತಿರುವಾಗ ಸಮಯಕ್ಕೆ ಸಿಕ್ಕೆ ಸಲುವ ಬೆಂಗಳೂರ, ನೋಡಿ ಚ ಹೆಸರು ಇಲ್ಲಿದೆ, ಬೆಂಗಳೂರ ಕೋಟೆ
ಹಾಂ ಹ್ಮ್ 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 ಹಾಂ ಹಾಂ ಒಳ
ಹಾಂ ಒಳಗೆ ತಮ್ಮ ಅಪ್ಪಾಜಿಯವರು ನೂತನವಾಗಿ ಪ್ರತಿಷ್ಠೆ ಮಾಡಿಸಿದ ದಂತ ವೆಂಕಟೇಶ್ವರ ಸ್ವಾಮಿಯವರ ಅಂತ ಬಿಟ್ಟು ಪ್ರಸ್ತಾಪ ಬರುತ್ತೆ.
ಹ್ಮ್
ಸಾವಿರದ ಆರುನೂರ ಎಂಬತ್ತು ತೊಂಬತ್ತರ ಅವಧಿಯಲ್ಲಿ ಇದನ್ನು ದೇವಸ್ಥಾನ ಕಟ್ಟಿದ್ದು.
ಹ್ಮ್ ಹ್ಮ್
ಅಂದರೆ ಒಂದು ಹತ್ತು ವರ್ಷ ಆಗಿದ್ರೇನು ನೂತನವಾಗಿ ಕಟ್ಟಿರೋ ದೇವಸ್ಥಾನ.
ಹ್ಮ್
ಅವರ ತಂದೆಯವರು ನೂತನವಾಗಿ ಕಟ್ಟಿದ ಈ ದೇವಸ್ಥಾನ. ಅಂದರೆ ಇದನ್ನು ಶಾಸನ ಹಾಕಿರೋದು ಸಾವಿರದ ಆರುನೂರ ಇಪ್ಪತ್ತ ಏಳು ಶಕವರ್ಷ.
ಹ್ಮ್
ಅಂದರೆ ಇದಕ್ಕೆ ಎಪ್ಪತ್ತೆಂಟು ಸೇ ಸೇರಿಸಿದ್ರೆ ಸಾವಿರದ ಏಳುನೂರ ಐದರಲ್ಲಿ ಈ ದೇವಸ್ಥಾನ ಕಟ್ಟಿದ್ದು.
ಎಪ್ಪತ್ತೆಂಟು ಸೇರಿಸ್ಬೇಕು. ಹ್ಮ್ ಹ್ಮ್ ಹ್ಮ್
ಅಂದರೆ ಸಾವಿರದ ಏಳ್ನೂರ ಐದರಲ್ಲಿ ದಾನ ದತ್ತಿಗಳು ಕೊಟ್ಟಿದ್ದಾರೆ. ಅದಕ್ಕಿಂತ ಒಂದು ಹತ್ತು ಹದಿನೈದು ವರ್ಷದ ಮುಂಚೆನೇ ಈ ದೇವಸ್ಥಾನ ಕಟ್ಟಿದ್ರು.
ಹದಿನೈದು ವರ್ಷದಿಂದ
ಆಗ ಇದೇ ಬೆಂಗಳೂರಿಗೆ ಸೇರಿದ ಕೊತ್ತನೂರು ಗ್ರಾಮ, ಅದರ ಪಕ್ಕದಲ್ಲಿ ಇನ್ನೂ ಒಂದು ಮೂರು ಗ್ರಾಮ ಎಲ್ಲ ಸೇರಿಸಿ ಅಲ್ಲಿ ಬರೋ ಆದಾಯನ ಈ ದೇವಸ್ಥಾನಕ್ಕೆ ದಾನವಾಗಿ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅದರ ಬಗ್ಗೆ ಶಾಸನ ಅಲ್ಲಿತ್ತು. ಇತ್ತೀಚೆಗೆ ಅಷ್ಟೇ ಇದನ್ನು ಮತ್ತೆ ಒಂದು ರಿಪ್ಲಿಕಾ ಮಾಡಿ ಈ ದೇವಸ್ಥಾನದಲ್ಲಿ ಇಟ್ಟಿದ್ದಾರೆ ಇದನ್ನು.
ಓಕೆ ಓಕೆ ಅಂದರೆ ಒಂದು ಪ್ರತಿ ದೇವಸ್ಥಾನವನ್ನು ಕಟ್ಟಿದ್ರ ಮೇಲೆ ಅದನ್ನು ಮೇಂಟೈನ್ ಮಾಡೋದಕ್ಕೆ ಏನಾದರೂ ಬೇಕಲ್ಲ, ಅದಕ್ಕೆ ರಾಜರು ಒಂದು ಶಾಸನ ಅಂತ ಬರೆದು ಹಾಕ್ಸೋರು, ಅದನ್ನೇ ಫಾಲೋ ಮಾಡಲೇಬೇಕಾಗಿದ್ರಿಂದ ನಡೀತಾನೆ ಆ ದೇವಸ್ಥಾನ ಅದ್ರ ಮುಖಾಂತರ ನಡೀತಾ.
ಹೌದು, ಅದಕ್ಕೆ ಇದನ್ನು ಹೌದು ಹೌದು ಪೂಜೆ ಪುರಸ್ಕಾರಗಳು ನಡೀತಾ ಇರುತ್ತೆ. ಅರ್ಚಕರಿಗೆ ಸಂಬಳ ಕೊಡಬೇಕು, ಎಣ್ಣೆ ಬೇಕಾಗುತ್ತೆ, ಆಹಾರಕ್ಕೆ ಹೂವು ಬೇಕಾಗುತ್ತೆ, ಮತ್ತು ಇಲ್ಲಿ ಕೆಲಸಗಾರರಿಗೆ ಇದೆಲ್ಲ ಮಾಡೋದಕ್ಕೆ ಅಲ್ಲಿ ಬರೋ ಕಂದಾಯ ಏನು ಬರುತ್ತೋ ಅದನ್ನು ಈ ದೇವಸ್ಥಾನಕ್ಕೆ ಕೊಡಬೇಕು ಅಂತೇಳಿ ಈ ಶಾಸನನ ಹಾಕಿದ್ದಾರೆ.
ಹ್ಮ್ ಹೌದು ಹೌದು
ಮತ್ತು ಇನ್ನೂ ಒಂದು, ಇದು ನಿರಂತರವಾಗಿ ನಡೀತಾ ಹೋಗಬೇಕು.
ಸೂಪರ್ ಸೂಪರ್. ಹೌದೌದು.
ಆಗಿಲ್ಲ ಅಂತಂದರೆ ಇಲ್ಲಿ ಶಾಪಾಶಯನೂ ಹಾಕಿದ್ದಾರೆ.
ಹ್ಮ್
ಕಾಶಿಯಲ್ಲಿ ಅದೇ ಮಾಮೂಲಿ ಹಸುನ ಕೊಂದು ಪಾಪ, ತಾಯಿ ಬಗ್ಗೆ ತುಂಬ, ಯಾಕೆಂದರೆ ಯಾವುದೇ ಮನುಷ್ಯ ತಾಯಿ ಅಂದರೆ ಗೌರವ ತೋರಬೇಕು, ಅವ್ರ ಬಗ್ಗೆನೂ ಇದರಲ್ಲಿ ಬರೆದಿದ್ದಾರೆ.
ಹ್ಮ್ ಹೌದೌದು.
ಮತ್ತು ಸಂಸ್ಕೃತ ಶ್ಲೋಕನೂ ಕೊನೆಯಲ್ಲಿ ಬರೆದಿದ್ದಾರೆ.
ಅಂದರೆ ಪ್ರಪಂಚದಲ್ಲಿ ಅತಿ ಘೋರವಾದ ಪಾಪಗಳು ಅಂತ ಏನಿದಾವೆ ಆ ಪಾಪವನ್ನು ಅನುಭವಿಸ್ತೀರಾ.
ಇದನ್ನು ಅದೆಲ್ಲನೂ ಅಂತ ಹೇಳ್ಬಿಟ್ಟು
ಈ ಶಾಸನವನ್ನು ಹಾಳು ಮಾಡಿದರಾಗ್ಲಿ ಅಥವಾ ಈ ಈ ಶಾಸನವನ್ನು ಫಾಲೋ ಮಾಡಲಿಲ್ಲ ಅಂದ್ರೂ ಕೂಡ ಇದನ್ನ ಅನುಭವ ಇದನ್ನ ಅನುಸರಿಸಲಿಲ್ಲ ಅಂದ್ರೆ ನೀವು ಈ ಥರದೊಂದು ಘೋರ ಪಾಪವನ್ನ ಅನುಭವಿಸ್ತೀರಾ ಅಂತ.
ಈ ದೇವಸ್ಥಾನಕ್ಕೆ ಅನುಭವಿಸ್ತಾರೆ.
ಆಗ ಹ್ಮ್ ಹ್ಮ್
ಕೊನೆಯಲ್ಲಿ ಸಂಸ್ಕೃತ ಶ್ಲೋಕ ಇದೆ. ಇದನ್ನು ನಡ್ಸ್ಕೊಂಡು ಹೋದರೆ ಅವರು ಪುಣ್ಯ ದ್ವಿಗುಣ ಆಗುತ್ತೆ, ಇಲ್ಲ ಅಂತಂದರೆ ಅವರು ಮಾಡಿರೋ ಪಾಪಗಳು ಇನ್ನಷ್ಟು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಶಾಪಾಶಯ ಬರೆದಿದ್ದಾರೆ.
ಹ್ಮ್ Super sir. ಅದೇ ಅವರು ಆ್ಯಸ್ ಅ ಮೆನ್ಷನ್ ಮಾಡುವ ಥರ ಸೂರ್ಯ ಚಂದ್ರರಿರುವವರೆಗೂ ಅಜರಾಮರವಾಗಿರಬೇಕು ಅನ್ನೋ ಒಂದು ಕಲ್ಪನೆ.
ನೋಡಿ, ಇದು ಸೂರ್ಯ ಚಂದ್ರ ಇರೋವರೆಗೂ ನಡೀಬೇಕು. ವೈಷ್ಣವ ಮುದ್ರೆಗಳಾದ ನಾಮ ಮತ್ತು ಶಂಕು ಚ ಶಂಕು ಚಕ್ರಗಳನ್ನ ಕೆತ್ತಿದ್ದಾರೆ.
ಶಂಖಗಳನ್ನು ಇಟ್ಟು ಒಂದು ವೈಷ್ಣವ ದೇವಾಲಯ ವಿಜಯ ಮೈಸೂರವರ ಕಾಲದ್ದು
ಹೌದು, ಮೊದಲು ಶೈವ ದೇವಾಲಯ ಆಗಿ ನಂದಿ ಇತ್ತು ಇಲ್ಲಿ, ನಂತರದ ಕಾಲದಲ್ಲಿ ವೈಷ್ಣವ ದೇವಾಲಯ ಆಗಿ ಮಾರ್ಪಾಡಾಗಿದೆ.
ವೈಷ್ಣವ ದೇವಾಲಯ.
ಮತ್ತು ಆ ನಂದಿನೂ ಏನು ವ್ರತ ಆಗಲಿಲ್ಲ, ಅದು ಈಗ ಬಂದು ಮಾಮೂಲು ಪೇಟೆಯಲ್ಲಿ ದೇವಸ್ಥಾನ ಆಗಿದೆ.
ಸೊ ಈಗಿರುವಂಥ ಕಟ್ಟಡ ಏನಿದೆ ಇದು ಮೈಸೂರು ಮಹಾರಾಜರು ಕಟ್ಟಿರೋಂಥ ಕಟ್ಟಡನೇ.
ಮೈಸೂರು ಮಹಾರಾಜರು. ಹೌದು,
ಇದ್ರ ಮೇಲೆ ಮತ್ತೆ ಇನ್ಯಾರು ಏನು ಮಾಡಿಲ್ಲಲ್ಲ ಸರ್?
ಏನಿಲ್ಲ. ನಂತರ ಹಂಗೆ ಸ್ವಲ್ಪ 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 ಇಂಪ್ರೂವ್ ಆಗ್ಕೊಂಡು ಬಂದಿದೆ ದೇವಸ್ಥಾನ.
ತುಮ್ ಸುತ್ ನೋಡೋಣ ಬನ್ನಿ ಸರ್ ದೇವಸ್ಥಾನ.
ಬನ್ನಿ ಹಂಗೆ. ಈಗ ಈ ದೇವಸ್ಥಾನದ ಸುತ್ತು ಅನೇಕ ಉಬ್ಬು ಶಿಲ್ಪಗಳನ್ನ ನಾವು ನೋಡಿದ್ದೀವಿ.
ಹೌದು,
ಇದು ಎಲ್ಲ ದೇವಾನು ದೇವತೆಗಳು ಎಲ್ಲ ಸೇರಿರುವಂಥ ಒಂದು ಘಟನೆಗೆ ಇದು ಸಂಬಂಧಪಡುತ್ತೆ.
ಇಡೀ ದೇವಸ್ಥಾನ ಸುತ್ತನೂ ಇದೆಯಲ್ಲ ಸರ್?
ಸುತ್ತು ಇದೆ ದೇವಾನು ದೇವತೆಗಳು, ಋಷಿಮುನಿಗಳು ಎಲ್ಲ ಸೇರಿ ಒಂದು ಯಾಗನ ಮಾಡಿ ಆ ಯಾಗದ ಫಲವನ್ನು ನೋಡಿ.
ಹ್ಮ್
ಇಲ್ಲಿ ಒಬ್ಬ ಋಷಿ ತನ್ನ ಯಾಗದ ಫಲವನ್ನು ತ್ರಿಮೂರ್ತಿಗಳಿಗೆ ನೋಡಿ, ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಜನಕ್ಕೂ ತಮ್ಮ ಆ ತಪಸ್ಸಿನ ಆ ಯಾಗದ ಫಲವನ್ನು ಈ ದೇವರಿಗೆ ಸಮರ್ಪಿಸುವಂಥ ರೀತಿಯ ಒಂದು ಉಬ್ಬು ಶಿಲ್ಪಗಳ ಇಲ್ಲಿ ಕಾಣ್ಬೋದು ನಾವು.
ಹ್ಮ್ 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 ಅಂದ್ರೆ ಇದು ಒಬ್ಬರಿಂದ ಒಬ್ರಿಗೆ ಕೊಟ್ಟು ಒಬ್ಬೊಬ್ರು ತಂದು ಕೊಡ್ತಾ ಇರೋ ಥರ.
ಈ ತಂದು ಇವ್ರಿಗೆ ಅರ್ಪಿಸ್ತಾರೆ.
ಹಾಂ ಹಾಂ, ಯಜ್ಞ ಮಾಡ್ತಾ ಇರೋರು ಎಲ್ಲರೂ.
ಹಾಂ, ಯಾಗ ಮಾಡಿದ್ದು ಅದು ಫಲ ಇದೆಯಲ್ಲ, ಅದನ್ನು ತ್ರಿಮೂರ್ತಿಗಳಿಗೆ ಕೊಡುವಂಥ ಒಂದು ಸನ್ನಿವೇಶನ ನಾವು ಊಹೆ ಮಾಡ್ಬೋದು ಇಲ್ಲಿ.
Okay okay. Brahma Vishnu Maheshwara.
ಹಾಂ, ವಿಷ್ಣು, ಬ್ರಹ್ಮ ಮತ್ತು ಮಹೇಶ್ವರ.
Okay okay. ಇಡೀ ದೇವಸ್ಥಾನ ಸುತ್ತ ಇದೆಯಲ್ಲ ಸರ್?
ಹಾಂ, ದೇವಸ್ಥಾನದ ದೇವ ಎಲ್ಲ ದೇವಾನು ದೇವತೆಗಳು ಮತ್ತು ನೋಡಿ ಋಷಿ ಮುನಿಗಳು ಎಲ್ಲರೂ ಇಲ್ಲಿ ಕಾಣ್ತಾರೆ. ಇಲ್ಲಿ ಎಲ್ಲ ದೇವಾನು ದೇವತೆಗಳೆಲ್ಲರೂ ಇದ್ದಾರೆ ಇಲ್ಲಿ.
ಹ್ಮ್ ಹ್ಮ್. ಬರೀ ಬ್ರಹ್ಮನೇ ಜಾಸ್ತಿ ಇರಂಗವ್ರಲ್ಲ ಸರ್?
ಇಲ್ಲ ಇಲ್ಲ, ಬ್ರಹ್ಮ ಷಣ್ಮುಖ
ಐದು ತಲೆ ಅಂದ್ರೆ ಓಹೋ ಷಣ್ಮುಗ, ಗಣೇಶಣ್ಣನ ತಮ್ಮ.
ಷಣ್ಮುಖ ಹಾಂ, ಅಂದರೆ ಈಶ್ವರನ ಗಣ ಬರುತ್ತೆ, ಎಲ್ಲ ಗಣಗಳು ಇರುತ್ತೆ ಇಲ್ಲಿ ಮುಂದೆ ನೋಡಿ.
ಗಣ ಅಂದ್ರೆ ರಾಕ್ಷಸ ಗಣ ಅವೆಲ್ಲ ಇದೆ ಆ ಥರದ.
ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ, ದೇವರುಗಳಲ್ಲಿ ಒಂದು ಗಣ ಇರುತ್ತೆ, ಅವ್ರಿಗೆ ಅಧಿಪತಿ ಗಣಪತಿ, ಅದಕ್ಕೆ ಗಣ ಗಣ ಗಣಾಧಿಪತಿ ಅನ್ನೋದು.
ಓಕೆ, ದೇವಗಣಗಳಲ್ಲಿ. ಹಾಂ ಹಾಂ ಹಾಂ, ಹೌದಾ?
ಇಲ್ಲಿ ನೋಡಿ ಈಶ್ವರ, ಈಶ್ವರನಿಗೆ ಸಂಬಂಧಪಟ್ಟಿದ್ದು ಪಾರ್ವತಿ, ನಂದಿ, ಹಾಂ ಇವರೆಲ್ಲ ಇದ್ದಾರೆ, ಅವರ ಗಣಗಳು ಇದು.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಇದು ಷಣ್ಮುಖ, ಐದು ಮುಖ, ಆರು ಮುಖ, ಆ ಕಡೆ ಷಣ್ಮುಖ ಇದು.
ಹಾಂ ಹಾಂ.
ಇದರೆಲ್ಲ ಅವ್ರದ್ದು ಗಣಗಳು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ನೋಡಿ ಇದು ವಿಷ್ಣು, ವಿಷ್ಣುದಕ್ಕೆ ಸಂಬಂಧಪಟ್ಟಿದ್ದು. ಇದು ಅಷ್ಟೇ ಬ್ರಹ್ಮ ವಿಷ್ಣು ಮಹೇಶ್ವರನೇ ಹೆಚ್ಚಾಗಿ ಕೆತ್ತಿದ್ದಾರೆ. ನೋಡಿ ಎಷ್ಟು ಸುಂದರವಾಗಿ ಈಶ್ವರನ ಇದೆ.
ಹೌದೌದು, ಸಖತ್ತಾಕೈತಿದೆ.
ಹಾಂ, ಮತ್ತು ವಿಷ್ಣು, ಗರುಡ ವಾಹನ, ನಂದಿ ವಾಹನ, ಹಂಸವಾಹನ, ಬ್ರಹ್ಮ.
ಹ್ಞೂ ಹ್ಞೂ.
ಇದು ನೋಡಿ, ವಿಷ್ಣು ದೇವಸ್ಥಾನದಲ್ಲಿ ಇದು ತುಳಸಿ ಕಟ್ಟೆ ಅಂತ ಇರುತ್ತೆ.
ಸಾಮಾನ್ಯವಾಗಿ
ಸಾಮಾನ್ಯವಾಗಿ ಆಚೆ ತುಳಸಿ ಕಟ್ಟೆ ಇರುತ್ತೆ. ದೇವಸ್ಥಾನದ ಹೊರಗಡೆ ಏನಾದರೂ ಹಾಂ ಶಿವನ ದೇವಸ್ಥಾನದಲ್ಲಿ ತುಳಸಿ ಕಟ್ಟೆ ಇರೋದಿಲ್ಲ.
ಶಿವನ್ ದೇವಸ್ಥಾನದಲ್ಲಿ ಇರಲ್ಲ ಇದು. ಶಿವನ್ ದೇವಸ್ಥಾನದಲ್ಲಿ ತುಳಸಿ ಕಟ್ಟೆ ಇರಲ್ಲ. ಹಾ ಹಾ.
ಬಹುಶಃ ಇದು ದೇವಸ್ಥಾನದ ಹೊರಗೆ ಬೇರೆ ಎಲ್ಲಾದರೂ ಇತ್ತು ಅಂತಂದರೆ ಅವರ ಯತಿಗಳ ಸಮಾಧಿ ಆಗಿರುತ್ತೆ ಇದು.
ಹ್ಮ್. ಹಾ ಹಾ ತುಂಬಾ ಹಿಂದೆ ಅವ್ರ ಗುರುಗಳು ಆ ಥರ ಇರ್ತಾರಲ್ಲ ಅವರು.
ಗುರುಗಳು ಏನಾದರೂ ಆದರೆ ಅದು ದೇವಸ್ಥಾನದ ಹೊರಗಿರುತ್ತೆ. ಇದು ದೇವಸ್ಥಾನದ ಈ ಭಾಗದಲ್ಲಿ ಇತ್ತು ಅಂದರೆ ಇದು ತುಳಸಿ ಕಟ್ಟೆ ಅಷ್ಟೇ ಇದು.
ಹ್ಮ್
ಮತ್ತು ಇನ್ನೂ ಕೆಲವು ಸಂದರ್ಭದಲ್ಲಿ ಗರ್ಭಗುಡಿ ಒಳಗೆ ಈ ಥರ ಈ ಶಿಲ್ಪದಲ್ಲಿ ತುಳಸಿ ಕಟ್ಟೆ ಥರ ಶಿಲ್ಪದಲ್ಲಿ ಇಲ್ಲಿ ದೇವರ ವಿಗ್ರಹ ಇಟ್ಟು ಕೆಲವು ನೋಡಿದ್ದೀನಿ. ಅದು ಶ್ರೀ ವೈಷ್ಣವರ ಇದರಲ್ಲಿ ಬರುತ್ತೆ, ಅದು ಅದು ಬೇರೆ ಕಾನ್ಸೆಪ್ಟ್ ಬರುತ್ತೆ, ಅದು ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ.
ಹ್ಮ್ ಹ್ಮ್ ಹ್ಮ್. ಓಕೆ.
ರಕ್ತ ಕೊಡುಗೆ ಅಂತಂದರೆ ಯುದ್ಧದಲ್ಲಿ ಯಾವುದೇ ವೀರ ಸತ್ತೋದ್ರೆ ಅವನ ಕತ್ತಿನ ಅವ್ರ ಕುಟುಂಬದವ್ರನ್ನ ಕರ್ಕೊಂಡು ಬಂದು ಅವ್ರ ಮುಂದೆ ಆ ರಕ್ತನ ತೊಳೆದು ಬಿಟ್ಟು ಆ ಒಂದು ಊರನ್ನ ಅಥವಾ ಇಷ್ಟು ಆ ದುಡ್ಡನ್ನ ದಾನ ಕೊಡ್ತಾ ಇದ್ರು. ಆ ರೀತಿ ರಕ್ತ ಕೊಡುಗೆಯಾಗಿ ಇವರ ಕುಟುಂಬಕ್ಕೆ ಕಾಳತಮ್ಮನಹಳ್ಳಿನ ಕೊಟ್ಟಿದ್ದಾರೆ. ಮೂರನೇ ಮೈಸೂರು ಯುದ್ಧದ ಸಮಯದಲ್ಲಿ ಹೈದರಾಲಿ ಆರ್ಕಾಟಲ್ಲಿ ಅವರು ಮರಣ ಹೊಂದುತ್ತಾರೆ.
ಹ್ಮ್
ಅವರ ದೇಹನ ಕೆಲವು ದಿವಸ ಕೋಲಾರದಲ್ಲಿ ಇಟ್ಟಿರ್ತಾರೆ.
ಹ್ಮ್
ಯಾಕಂದರೆ ಬ್ರಿಟಿಷರು ಮತ್ತೆ ಆಕ್ರಮಣ ಮಾಡಿಬಿಟ್ಟು ವಶಪಡಿಸ್ಕೊಂಡು ಬಿಡ್ತಾರೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿ ಮಲಗಿರುವಂಥ ಬಹದ್ದೂರ್ ಖಾನ್ ಕಿಲ್ಲೆದಾರ ಆಗಿದ್ರು ಇಲ್ಲಿ ಕೋಟೆಗೆ.
ಹ್ಮ್
ಏನು ಅದ್ಭುತ ಅಂತಂದರೆ ಟಿಪ್ಪು ಸುಲ್ತಾನ್ ಕಾಲದಲ್ಲೇ ರಾಕೆಟ್ಗಳು ಕಂಡಿಡಿದ್ರು ಏಷ್ಯಾದಲ್ಲೇ ಫಸ್ಟು. ಆಗ ತಾರಾಮಂಡಲ ಪೇಟೆ ಅಂತ ಕರಿತಾ ಇದ್ರು, ಈಗ ಅದು ಕಬ್ಬನ್ಪೇಟೆ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ರಾಕೆಟ್ಗಳನ್ನ ತಯಾರು ಮಾಡ್ತಾ ಇದ್ರು. ಅದನ್ನು ಉಪಯೋಗಿಸ್ತಾ ಇದ್ದ ಮಹಾನುಭಾವ ಈತಾನೆ. ಒಂದು ಒಪ್ಪಂದದಿಂದ ಮೂರನೇ ಮೈಸೂರು ಯುದ್ಧ ನಿಂತೋಗಿರುತ್ತೆ. ಅದೇನಪ್ಪ ಅಂತಂದರೆ ಯುದ್ಧದಲ್ಲಿ ನಷ್ಟ ಆಗಿರುವಂಥ ಮೂರು ಕೋಟಿ ಮೂವತ್ತು ಲಕ್ಷನ ಟಿಪ್ಪು ಸುಲ್ತಾನ್ ಬ್ರಿಟಿಷರಿಗೆ ಕಟ್ಟಿಕೊಡ್ಬೇಕು.